ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ತಣ್ಣೀರುಬಾವಿ ಬೀಚ್ ಮಂಗಳೂರಿಗೆ ಹೋಗ್ತಾ ಇದ್ದೆ. ಅದರದ್ದು ವೀಡಿಯೋ ಹಾಕ್ತಾ ಇದ್ದೆ ನೋಡಿ. ಇವಾಗ ಫುಲ್ ತಣ್ಣೀರುಬಾವಿ ಬೀಚ್ ಫುಲ್ ಚೇಂಜಸ್ ಆಗಿದೆ. ಎಷ್ಟು ಚೆಂದ ಆಗಿದೆ ನೋಡಿ. ಎಲ್ಲ ತೆಗೆದು, ಮರಗಳೆಲ್ಲ ತೆಗೆದು ಏನೇನೋ ಹಾಕ್ತಾ ಇದ್ದಾರೆ. ಸೂಪರಾಗಿದೆ ಇವಾಗ ಬೀಚೆಲ್ಲ. ಇದು ಎಂಟ್ರೆನ್ಸ್. ಎಂಟ್ರೆನ್ಸಲ್ಲಿ ಇವಾಗ ಟಿಕೆಟ್ ಮಾಡಬೇಕು. ಟಿಕೆಟ್ ಎಲ್ಲ ಮಾಡಿಕೊಂಡು ಒಳಗೆ ಹೋಗಬೇಕು. ನೋಡಿ, ಈ ಥರ ಎಲ್ಲ ಆಗಿದೆ ಸೈಡಲ್ಲೆಲ್ಲ. ಈವ್ನಿಂಗ್ ಎಲ್ಲ ಬೀಚಿಗೆ ಹೋಗಬೇಕು, ಸೂಪರಾಗಿರುತ್ತೆ. ನಾವು ಇವಾಗ ಈವ್ನಿಂಗ್ ಹೋಗ್ತಾ ಇರೋದು. ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದರು. ನೋಡಿ ಯಾವ ಥರ ಇದೆ ಅಂತ ವ್ಯೂ. ಮೊದಲೆಲ್ಲ ಈ ಥರ ಇರಲಿಲ್ಲ, ಇವಾಗ ಫುಲ್ ಚೇಂಜಸ್ ಆಗಿದೆ. ನಾವು ನೀರ ಹತ್ರ ಎಲ್ಲ ಹೋಗಲಿಲ್ಲ, ಹಾಗೆ ಸ್ವಲ್ಪ ನೋಡಿಕೊಂಡು ಚಿಪ್ಪೆಲ್ಲ ಹೆಕ್ಕಿಕೊಂಡು ಬಂದ್ವಿ. ನನಗೆ ರೇಸಿನಿಗೆ ಹಾಕಲಿಕ್ಕೆ ಕೆಲವೊಂದು ಚಿಪ್ಪು ಬೇಕಿತ್ತು. ಸೊ ಇಲ್ಲಿ ತುಂಬ ಚಿಪ್ಪು ಸಿಕ್ಕಿತು, ಅದನ್ನೆಲ್ಲ ಹೆಕ್ಕಿಕೊಂಡು ಬಂದಿದ್ದೇವೆ. ಚಂದ ಚಂದದ ಚಿಪ್ಪುಗಳೆಲ್ಲ ಇರ್ತದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಚಿಪ್ಪೆಲ್ಲ ಅಂತ. ನನಗೆ ರೇಸಿನ್ ಆರ್ಟ್ ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ, ಇದು ಯೂಸ್ ಆಗುತ್ತೆ. Thank you for watching. Subscribe ಮಾಡಿ, ಲೈಕ್.